ನಮಸ್ಕಾರ ಮಿತ್ರರೇ, ಹೇಗಿದ್ದೀರಿ ಮಿತ್ರರೇ? ಹನಿ ಟ್ರ್ಯಾಪ್ ಪ್ರಕರಣ ರಾಜ್ಯ ರಾಜಕಾರಣವನ್ನ ತಲ್ಲಣಗೊಳಿಸ್ತಾ ಇದೆ. ಕಾಂಗ್ರೆಸ್ ಪಕ್ಷದಲ್ಲಿ ಭೂಕಂಪ ಸ್ಟಾರ್ಟ್ ಆಗ್ಬಿಟ್ಟಿದೆ. D K Shivakumar honey trap ಪ್ರಕರಣದ ನಿರ್ದೇಶಕರ ಕಾಂಗ್ರೆಸ್ ಮಹಾನಾಯಕನ ಸುತ್ತ ಅನುಮಾನದ ಹುತ್ತ. ಕೆ ಎನ್ ರಾಜಣ್ಣ ಮತ್ತು ಅವರ ಮಗನ ಮೇಲೆ ಹನಿ ಟ್ರ್ಯಾಪ್ ಪ್ರಕರಣ, ಹನಿ ಟ್ರ್ಯಾಪ್ ಪ್ರಕರಣಕ್ಕೆ ಸಿಲುಕಿಸುವ ಸಂಚು. D K Shivakumar Congress ಪಕ್ಷಕ್ಕೆ ಅನಿವಾರ್ಯನಾ ಅಥವಾ ಡಿಸ್ಮಿಸ್ ಮಾಡಬೇಕಾ? ಮಿತ್ರರೇ, ಈ ಒಂದು ಕೆಟ್ಟ ಸಂಪ್ರದಾಯಕ್ಕೆ ಇತಿಶ್ರೀ ಆಡಬೇಕಾ? ಈ ಎಲ್ಲ ವಿಚಾರಗಳನ್ನ ಚರ್ಚೆ ಮಾಡೋದಕ್ಕೆ ಅಂತ ನಾನು ಬಂದಿದ್ದೇನೆ. ನಾನು Prajakiya Srinivas Belur. Welcome to Prajakiya channel. ಮಿತ್ರರೇ, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಚಾರವನ್ನ ಎಲ್ರಿಗೂ ತಿಳಿಸಿ. ಮಿತ್ರರೇ, ಹನಿ ಟ್ರಾಪ್ ಅನ್ನೋದು ಒಂದು ಅಸಹ್ಯ ವ್ಯವಸ್ಥೆ. ಸುಂದರವಾದ ಯುವತಿಯರನ್ನ ಪ್ರತಿಷ್ಠಿತ ವ್ಯಕ್ತಿಗಳ ಮುಂದೆ ಅಥವಾ ಪ್ರತಿಷ್ಠಿತ ವ್ಯಕ್ತಿಗಳ ಚಾರಿತ್ರ್ಯಹರಣ ಮಾಡಲು ಉಪಯೋಗಿಸ್ಕೊಳ್ಳುವಂಥದ್ದು. ಸುಂದರ ಯುವತಿಯರನ್ನ ಅವರ ಲೈಂಗಿಕ ಸಂಪರ್ಕಕ್ಕೆ ಒಳಪಡುವ ಹಾಗೆ ಮಾಡಿ ಅವರನ್ನ C D, pen drive, video ಇವುಗಳನ್ನು ಮಾಡಿ ಅವರನ್ನ ಚಾರಿತ್ರ್ಯಹರಣ ಮಾಡೋದು. ಹಾಗಾದ್ರೆ ಈಗ ಚಾರಿತ್ರ್ಯಹರಣ ಮಾಡಿದ್ಯಾರಿಗೆ ಅಂದ್ರೆ ನಮ್ಮ ರಾಜ್ಯದ ಸಚಿವರು, ಹಿರಿಯ ಸಚಿವರು, ಸಹಕಾರ ಸಚಿವರಾದಂತಹ ಕೆ ಎನ್ ರಾಜಣ್ಣನವರಿಗೆ ಒಂದು ಲೇಡಿ ಲಾಯರ್ ಅಂತ ಪರಿಚಯ ಮಾಡಿಕೊಂಡು ಬಹಳ ಬಹಳ ಅನೂನ್ಯವಾಗಿ ವೈಯಕ್ತಿಕವಾಗಿ ನಿಮ್ಮನ್ನ ಭೇಟಿ ಮಾಡಬೇಕು, ನನ್ನ ಹತ್ರ ಹಲವಷ್ಟು ದಾಖಲೆಗಳಿದೆ ಅಂತ ತುಮಕೂರು ಮನೆಗೆ ಭೇಟಿ ಕೊಟ್ಟಿದ್ದಾರೆ, ಮುದುಗೆರೆ ಮನೆಗೆ ಕೊಟ್ಟಿದ್ದಾರೆ. ಮಧುಗಿರಿ ಮನೆಗೆ ಬಂದಾಗ ರಾಜಣ್ಣನವರಿಗೆ ಅನುಮಾನ ಸ್ಟಾರ್ಟ್ ಆಗಿದೆ.
ಆ ಅನುಮಾನ ಸ್ಟಾರ್ಟ್ ಆದಾಗ ಅವರು ಅವರ ಹತ್ತಿರದವರಿಗೆ ಇದನ್ನ ವಾಚ್ ಮಾಡಿ, ಇದರಿಂದ ಏನೋ ಕೈವಾಡ ಇದೆ ಅಂದಾಗ ಸಂಪೂರ್ಣ ಮಾಹಿತಿ ಸಿಕ್ಕಿದೆ. ಅದೇ ಲೇಡಿ ಬೆಂಗಳೂರು ಮನೆಗೆ ಬಂದಿದ್ದಾರೆ. ಬೆಂಗಳೂರು ಮನೆಗೆ ಬಂದಾಗ ರಾಜಣ್ಣನವರು ಹೇಳಿ ಕೇಳಿ ನೇರ ನಿಷ್ಠೂರ ವ್ಯಕ್ತಿ, ಎರಡು ಕಪಾಳಕ್ಕೆ ಬಾರಿಸಿದ್ದಾರೆ. ಎರಡು ಕಪಾಳಕ್ಕೆ ಬಾರಿಸಿ ಓಡಿಸಿದ್ದಾರೆ. ಯಾವುದೇ ವ್ಯಕ್ತಿ ಸ್ವಲ್ಪ ಚೀಪ್ ಮೈಂಡೆಡ್ ಆಗಿದ್ರೆ ಬಲೆಗೆ ಬಿದ್ದಾಗಿರೋದು. ಉದಾಹರಣೆಗೆ ಬೇಕಾದಷ್ಟು ಜನ ಇದ್ದಾರೆ, ಅವ್ರ ಹೆಸರು ಹೇಳಲಿಕ್ಕೆ ನಮಗೆ ಬೇಜಾರಾಗ್ತದೆ. ಈ ವಿಚಾರವನ್ನ ಸದನದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಸದನದಲ್ಲಿ ಹೇಗೆ ಪ್ರಸ್ತಾಪ ಮಾಡಿದ್ರಪ್ಪ ಅಂದ್ರೆ, ಕೆ ಎನ್ ರಾಜಣ್ಣನವರೇ ಒಂದು ಚೀಟಿನಲ್ಲಿ ಬರೆದು ಬಸವನಗೌಡ ಪಾಟೀಲ್ ಯತ್ನಾಳ್ ಕೈಗೆ ಕೊಟ್ಟರು. ಯತ್ನಾಳ್ ಅದನ್ನ ಸರಿಯಾಗಿ ಉಪಯೋಗಿಸಿದ್ರು. ಹಾಗೂ ಸುನಿಲ್ ಕುಮಾರ್ ಈ ವಿಚಾರವನ್ನ ಹಿಂದೆ ಮುಂದೆ ನೋಡದಲೇ, ಇದು ಪ್ರತಿಷ್ಠೆ ಪ್ರಶ್ನೆ, ಕಾಂಗ್ರೆಸ್ ಪಕ್ಷದ ಅಥವಾ ಬಿಜೆಪಿ ಪಕ್ಷದ ಅಲ್ಲ, ರಾಜ್ಯದ ಪ್ರತಿಷ್ಠೆ ಪ್ರಶ್ನೆ ಅಂತ ಸರಿಯಾಗಿ ಸರಿಯಾಗಿ ಹ್ಯಾಂಡಲ್ ಮಾಡಿದ್ರು. ನಿಜವಾಗ್ಲೂ ಸಹಿತ ಸುನಿಲ್ ಕುಮಾರ್ ಒಬ್ಬ ನಾಯಕ ಅಂತ ಪ್ರೂವ್ ಮಾಡಿದ್ರು. ಆದ್ರೆ ಬಿಜೆಪಿಯ ವಿರೋಧ ಪಕ್ಷದ ನಾಯಕ ಇದ್ದಾರಲ್ಲ ಅಶೋಕ್ ಅವರು ಬಾಯಿ ಮುಚ್ಕೊಂಡಿದ್ರು. ಇಲ್ಲೂ ಸಹಿತ ದರಿದ್ರ ಅಡ್ಜಸ್ಟ್ಮೆಂಟ್ ರಾಜಕಾರಣ. ಕೊನೆಗೆ ಅನಿವಾರ್ಯವಾಗಿ ಮಾತನಾಡಿದ್ರು. ಮಿತ್ರರೇ, ಈ ಅಸಹ್ಯ ಪದ್ಧತಿಯಿಂದ ಬಹಳಷ್ಟು ಜನ ಬಹಳಷ್ಟು ಜನರ ಚಾರಿತ್ರ್ಯಹರಣ ಆಗಿದೆ. ಮುನಿರತ್ನಂ ಅವರು ನೇರ ನೇರ ಬನ್ನಿ ಪ್ರಮಾಣ ಮಾಡೋಣ ಅಂದ್ರು. ನನ್ನ ಮೇಲೆ ರೇಪ್ ಕೇಸ್ ಹಾಕ್ಸಿದ್ದಾರೆ ಅಂದ್ರು. ನನಗೆ ದೊಡ್ಡ ದೊಡ್ಡ ಮಕ್ಕಳಿದ್ದಾರೆ, ಮೊಮ್ಮಕ್ಕಳಿದ್ದಾರೆ, ಅವ್ರ ಮುಂದೆ ನನ್ನ ತಲೆ ಎತ್ತು ತಿರುಗ್ದಂಗೆ ಮಾಡಿದ್ರು ಅಂದ್ರು. ರಮೇಶ್ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ ಮೇಲೂ ಸಹಿತ ಇಂಥ ಏನಾದರೂ ಮಾಡಿ ಫಿಟ್ ಮಾಡಬೇಕು, ಅವರ ಚಾರಿತ್ರ್ಯಹರಣ ಮಾಡಬೇಕು ಅಂತ ಬೇಕಾದಷ್ಟು ಜನ. ಅದೇ ರೀತಿ ನಲವತ್ತೆಂಟು ಜನರ ಮೇಲೆ ಹನಿ ಟ್ರಾಪ್ ಆಗಿದೆಯಂತೆ. ಅವರ ಸೀಡಿಗಳನ್ನಿಟ್ಟುಕೊಂಡು ಮಹಾನಾಯಕರು ಚೀಫ್ ಮಿನಿಸ್ಟರ್ ಆಗಬೇಕು ಅಂತ ಹೊರಟಿದ್ದಾರೆ. ರಾಜ್ಯದ ಚೀಫ್ ಮಿನಿಸ್ಟರ್ ಆಗಬೇಕು ಅಂತ, ಅಂದ್ರೆ ಮುಖ್ಯಮಂತ್ರಿ ಆಗಬೇಕು ಅಂತ.
ಇಂಥ ಇಂಥ ದಾರಿನಲ್ಲಿ ಬಂದವರು ನಮ್ಮ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗ್ಬೇಕಾ? ಹನಿ ಟ್ರಾಪ್ ಅನ್ನೋ ವ್ಯವಸ್ಥೆನ ಉಪಯೋಗಿಸ್ಕೊಂಡು ಮುಖ್ಯಮಂತ್ರಿ ಆಗ್ಬೇಕು ಅಂತ ಕನಸು ಕಾಣೋದಿದೆಯಲ್ಲ, ಇದು ತೀರಾ ನಿರ್ಲಜ್ಜವಾದಂಥ ನಿ ನಿಕೃಷ್ಟವಾದಂತಹ ದಾರಿ. ಇನ್ನೂ ವಿಶೇಷವಾಗಿ ಹೈಕಮಾಂಡ್ ಡೆಲ್ಲಿಯ ನಾಯಕರ ಸಿಡಿಗಳು ಇದೆಯಂತೆ, ಇದನ್ನ ಉಪಯೋಗಿಸ್ಕೊಂಡು ಬ್ಲಾಕ್ ಮೇಲ್ ರಾಜಕಾರಣ ಮಾಡ್ತಾ ಇದ್ದಾರೆ ಅಂತ. ಇದೆಲ್ಲ ಗೊತ್ತಿದ್ದಂತಹ ಸಿ ಎಂ ಸಿದ್ದರಾಮಯ್ಯನವ್ರಿಗೆ ಇದೆಲ್ಲ ಗೊತ್ತಿಲ್ವಾ? ಅವರಿಗೆ ಅವ್ರಿಗೂ ಸಹಿತ ಅಧಿಕಾರದ ಆಸೆ. ಕಾಂಗ್ರೆಸ್ ಪಕ್ಷಕ್ಕೆ ಕಾಂಗ್ರೆಸ್ ಪಕ್ಷದ ಉಳಿವಿನ ಚಿಂತೆ, ಸಿ ಎಂ ಸಿದ್ದರಾಮಯ್ಯನವರಿಗೆ ಕುರ್ಚಿಯ ಚಿಂತೆ. ಸ್ವಚ್ಛ, ಸರಳ, ಸುಸಂಸ್ಕೃತ ರಾಜಕಾರಣ ಮಾಡಬೇಕು ಅಂತ ಯಾರಿಗೂ ಇಲ್ಲ. ಮಿತ್ರರೇ, ಹೇಗೆ ಯೋಚನೆ ಮಾಡಿ. ರಾಜ್ಯಕ್ಕೆ ಇಂತಹ ದರಿದ್ರ ವ್ಯವಸ್ಥೆ ಮೂಲಕ ಬರುವಂತಹ ರಾಜಕಾರಣಿಗಳು ಬೇಕಾ, ಅಥವಾ ಸರಳರು, ಸಜ್ಜನರು, ಪ್ರಾಮಾಣಿಕರ ರಾಜಕಾರಣಿಗಳು ಬೇಕಾ? ನನ್ನೊಂದು ಪುಟ್ಟ ಆಸೆ, ರಾಜಕಾರಣಿಗಳು ಸರಳರಾಗಿರ್ಬೇಕು, ಸಜ್ಜನರಾಗಿರ್ಬೇಕು, ಸ್ವಾಭಿಮಾನಿಗಳಾಗಿರ್ಬೇಕು, ದೇಶ ಕಟ್ಟುವಂತ ಆಸೆ ಇರಬೇಕು, ಅಧಿಕಾರದ ಆಸೆ ಇರಬಾರ್ದು, ಲೂಟಿ ಮಾಡೋ ಆಸೆ ಇರಬಾರ್ದು. ಈಗ ಹೇಳಿ, ಮಹಾನಾಯಕರಂತ ನಾಯಕರು ಮುಖ್ಯಮಂತ್ರಿ ಆಗ್ಬೇಕಾ, ಅಥವಾ ಸಿ ಎಂ ಸಿದ್ದರಾಮಯ್ಯನವರೇ ಕಂಟಿನ್ಯೂ ಆಗ್ಬೇಕಾ, ಅಥವಾ ಸರಳರು ಸಜ್ಜನರು ರಾಜಕಾರಣಕ್ಕೆ ಬರಬೇಕಾ? ಸರಳರು ಸಜ್ಜನರು ರಾಜಕಾರಣಕ್ಕೆ ಬಂದ್ರೆ ಉಳಿಗಾಲ ಇದೆಯಾ? ಇದು ನನ್ನ ಇವತ್ತಿನ ಪ್ರಶ್ನೆ. ನಿಮ್ಮ ಅನುಭವ ಮತ್ತು ಅನಿಸಿಕೆಗಳನ್ನ ಕಾಮೆಂಟ್ಸ್ ಮೂಲಕ ತಿಳಿಸಿ, ಹಾಗೂ ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you very much.